ಸರ್, ಇಂಥ ಹೈಸ್ಕೂಲಲ್ಲಿ ಈ ಥರ ಮಕ್ಕಳಿಗೆ ಇಲ್ಲಿ ಬೇರೆ ಬೇರೆ ಮಕ್ಕಳೆಲ್ಲ ಹೆಣ್ಮಕ್ಳ ಬಿಡೋ ಟೈಮ್ಗೆ ಅಥವಾ ಹೋಗೋ ಟೈಮ್ಗೆ ಲೋಕಲಾಗಿ ಯಾರೋ ಹುಡುಗರು ಅಲ್ಲೋಗಿ ಸುಮ್ಮನೆ ಹೋಗೋದು, ಕಿರಿಕ್ ಮಾಡೋದು, ಹೆಣ್ಮಕ್ಳ ಬಗ್ಗೆ ಅಲ್ಲಿ ಚುಡಾಯಿಸೋದು ಅದೆಲ್ಲ ಮಾಡ್ತಿದ್ದಾರೆ.
ಶಾಲೆ ನಡೀತಾ ಇರ್ಬೇಕಾದ್ರೆ ಬರಲ್ಲ ಸರ್.
ಹಾಂ, ಅಂದ್ರೆ ಮಾಡ್ತಿದ್ದಾರೆ ಈಗ.
ಇಲ್ಲ, ಶಾಲೆ ನಡೀತಾ ಇರ್ಬೇಕಾದ್ರೆ
ಆಗ್ತಾ ಇದೆ.
ಸ್ವಲ್ಪ ನಿಗಾ ವಹಿಸ್ಬೇಕು ಸರ್ ನೀವು ಅದ್ರ ಬಗ್ಗೆ.
ಆಗ್ತಾ ಇದೆ.
ಸ್ಕೂಲ್ ಬಿಡೋ ಟೈಮಲ್ಲಿ.
ಬಿಡೋ ಟೈಮಲ್ಲಿ ಮತ್ತೆ ಒಳಗಡೆ ಸ್ಕೂಲೆಲ್ಲ ಬಿಟ್ಟ ಮೇಲೆ ರಾತ್ರಿ 6 ಗಂಟೆ ಮೇಲೆ ಅಲ್ಲಿ ಒಳಗಡೆ ಗಾಂಜಾ ಹೊಡಿಯೋದು, ಕುಡಿಯೋದು, ಮತ್ತೆ ಅಲ್ಲೇ ಬೀಡಿ ಸಿಗರೇಟ್ ಎಲ್ಲ ಸೇದ್ಕೊಂಡೆಲ್ಲ ತುಂಬ ಆವರಣದಲ್ಲಿ ಇರ್ತಾರೆ ಅಂತ ದೂರಿದೆ.
ಹೌದು.
ನಾನು ಹೇಳೋದು ಅದಕ್ಕೆ ನೀವು ಎನಿ ಟೈಮ್ ಯಾರು ಪೊಲೀಸರು ಅಲ್ಲಿ ಇರೋಕ್ಕಾಗಲ್ಲ. ಅದಕ್ಕೆ ಒಂದು CC ಕ್ಯಾಮ್ರಾನ ನಿಮ್ಮ ಇಲಾಖೆಯಿಂದ ಅಳವಡಿಸೋಕ್ಕಾಗತ್ತಾ? ಆಗಲ್ಲ.
ನೊಣಗಳು ಸಿಕ್ಕಾಪಟ್ಟೆ ನೊಣಗಳು, ನೊಣ ಜಾಸ್ತಿ ಆಗಿದೆ. ನೊಣದಿಂದ ಸೊಳ್ಳೆಗಳು, ಸಿಕ್ಕಾಪಟ್ಟೆ ಕಾಯಿಲೆಗಳು, ಅದು ಇದು ಮಕ್ಕಳು ಮರಿ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇದೆ. ಅದಕ್ಕೆ ನಿಮ್ ಕಡೆ ಏನಾದ್ರು ಪರಿಹಾರ ಇದೆ ನಮ್ಗೆ ಆರೋಗ್ಯ ಇಲಾಖೆ ಕಡೆಯಿಂದ?
ಅದಕ್ಕೆ ಸ್ಪ್ರೇ ಹೊಡಿಸೋ ವ್ಯವಸ್ಥೆ ಮಾಡ್ತೀವಿ.
ಯಾರು ಇಲ್ಲ ಸರ್, ಹೊಡೆದು ಇಲ್ಲ. ನಿಮ್ಮ ಆಶಾ ಕಾರ್ಯಕರ್ತರು, ಇನ್ನೊಬ್ರು ಮತ್ತೊಬ್ರು ಯಾರು ಇಲಾಖೆಯವರು ಬಂದಿಲ್ಲ. ನಾವು ಸುಮಾರು 10 ಸರಿ ಕಂಪ್ಲೇಂಟ್ ಮಾಡಿದ್ರೆ ನಾವೇನ್ ಮಾಡಿದ್ರೆ ಹೇಳ್ರಿ? ಇವಾಗ ನಮ್ಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ನಾವು ಮನುಷ್ಯರಿದಲ್ವಾ, ಮನುಷ್ಯರಿದ್ದಾರೆ, ಹಸುಗಳಿದಾವೆ, ಅದ್ರ ಜೊತೆ ಬದುಕ್ತಾ ಇದ್ದೇವೆ. ಸೇಮ್ ಈಗ ನೊಣಗಳ ಜೊತೆ ಬದುಕ್ತಾ ಇದೀವಿ, ಅನುಬಂಧ ಹಂಗಾಗ್ಬಿಟ್ಟಿದೆ.
ಮಾಡ್ತೀವಿ. ನಮಗೆ ಹೆಲ್ತ್ ಇನ್ಸ್ಪೆಕ್ಟರ್ ಅಂತ ಇರ್ತಾರೆ. ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇಲ್ಲ. ಆ ಥರ ಸುಮಾರು ಕಡೆ ಸ್ಟಾಫ್ ಇಲ್ಲದೆ ಇರೋದ್ರಿಂದ ಇವಾಗ ನಾವೇ ಎರಡೆರಡು ಮೂರು ಮೂರು ಕಡೆ ಕೆಲಸ ಮಾಡ್ತಾ ಇದ್ದೀವಿ.
ಏನ್ ನೊಣ ಬರೋದಕ್ಕೆ ಏನಪ್ಪ ಕಾರಣ ಅಲ್ಲಿ?
ಅಂದ್ರೆ ನಮ್ಮಲ್ಲಿ ಸುತ್ತಮುತ್ತ ಏನಾಗಿದೆ ಅಂದ್ರೆ ಕೋಳಿ ಫಾರಂ ಸಮಸ್ಯೆ ಇದೆ, ಕೋಳಿ ಫಾರಂಗಳ ಸಮಸ್ಯೆ ಇದೆ ಒಂದು. ಆಮೇಲೆ ಈ ಊರೊಳಗೆ ಏನೋ ಈ ಗ್ರಾಮ.
ಮನೆಗಳಲ್ಲಿ ಊಟಗಳು ಕೂಡ ಮಾಡಕ್ಕಾಗ್ತಾ ಇಲ್ಲ, ಎಲ್ಲ ಮೆಸ್ಗಳು ಹಾಕ್ಸ್ಕೊಂಡಿದ್ದಾರೆ. ಏನೋ ಮನೆಗಳಿಗೆ ಕಿಟಕಿ ಬಾಗಿಲುಗಳಿಗೆ ಯಾರಾದ್ರೂ ಸ್ನೇಹಿತರು ಹೋಗ್ಬೇಕಾದ್ರೆ ಬಾಗಿಲು ಮುಚ್ಚಿ ಬಾಗಿಲು ಮುಚ್ಚಿ ಬೇಗ ಆಗ್ತಾರೆ, ಯಾಕಂದ್ರೆ ನೊಣ ಒಳಗಡೆ ಬರ್ತವೆ ಅಂತ. ಆ ಪರಿಸ್ಥಿತಿ ಅವ್ರದ್ದು. ನೀವು ಎಲ್ಲಿ ಸಂಬಂಧಪಟ್ಟಿದ್ದೀರಾ, ಸಂಬಂಧಪಟ್ಟ ಇಲಾಖೆಯವ್ರಿಗೆ ಹೇಳಿ. ಅಲ್ಲ ಅವ್ರನ್ನ ನೊಣ ಉತ್ಪತ್ತಿ ಆಗ್ತಿದ್ದಾಗೋ ಇಲ್ಲ ಏನೋ ಕೆಮಿಕಲ್ ಇದೆಯಾ ಕೋಳಿ ಸಾಕಾಣಿಕೆಗೆ, ಅವ್ರ ಮನವರಿಕೆ ಮಾಡಿ ಅದಾದ್ರೂ ಮಾಡಿ, ಇಲ್ಲ ಕೋಳಿ ಫಾರ್ಮ್ ತೆರವುಗೊಳಿಸಿ ಅವ್ರ ನೊಣ ಬರ್ತಿದ್ದಂಗೆ ಮಾಡ್ಕೊಡಿ ಅಂತ ಕೇಳಕ ಅವ್ರು ಹೇಳ್ತಿರೋದು. ಇಷ್ಟೇ ವಿಷಯ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಅಲ್ಲ ಸರ್.
KHBಗೆ ಅಕ್ವಿಷನ್ ಆಗಿರುವಂಥ ಯಾವ್ಯಾವ ಗ್ರಾಮಗಳಿದಾವೋ ಆ ಗ್ರಾಮಗಳದೆಲ್ಲನೂ ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ. ಈಗ ನಿಮ್ಮದು 19 ಕೋಟಿ ಮಂಜೂರಾಗಿದೆ. ಒಳಚರಂಡಿಗಳು ತಾವಿಂದ ಹಿಡ್ಕೊಂಡು ಮತ್ತು ರಸ್ತೆ ತಾವಿಂದ ಹಿಡ್ಕೊಂಡು ಆಮೇಲೆ ಶುದ್ಧ ಕುಡಿಯೋ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಎಲ್ಲನೂ ಆಗ್ತದೆ. ಒಂದು ಸ್ವಲ್ಪ ಇಷ್ಟು ದಿವಸ 5-4 ವರ್ಷ ಅಂತ ಹೇಳಿದ್ದೀರಿ, ಇನ್ನು ಸ್ವಲ್ಪ ದಿವಸ ತಡ್ಕೊಳ್ಳಿ ಸಾಕು.
ಅಲ್ಲ, 4 ವರ್ಷ ಅಲ್ಲ ಸರ್, 7-8 ವರ್ಷದಿಂದ ಅದನ್ನ ಟೆಂಪರವರಿಗಾದ್ರೂ ನೀವು ಸಮಸ್ಯೆ ಬಗೆಹರಿಸಬಹುದಾಗಿತ್ತು.
ಇರಲಿ.
ಟೆಂಪರವರಿಗೂ ಸಮಸ್ಯೆ ಬಗೆಹರಿಸಲಿಲ್ಲ.
ಈಗ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನೆಲ್ಲ ಅದ್ರ ಅಮೌಂಟ್ ಚಿಕ್ಕದಾಗಿದ್ರೆ ಗ್ರಾಮ ಪಂಚಾಯತಿನೇ ಮಾಡ್ಬೋದಾಯಿತು. ಅಮೌಂಟು ನಿಮ್ಮದು ಅಮೌಂಟು 2-3 ಸತಿ ಈ ಇಂಜಿನಿಯರ್ ಸಮೇತವಾಗಿ ಆ ಕಡೆ ಕೆಲವನ್ನು ಎಲ್ಲ ಮಾಡಿದ್ರಿ. ಅಮೌಂಟ್ ಹೆಚ್ಚುವರಿ ಅಮೌಂಟ್ ಬೇಕಾಗಿರೋದ್ರಿಂದ ಅದನ್ನು ಸ್ಥಗಿತ ಆಗೈತೆ. ಈಗ KHBನೇ ಎಲ್ಲ ನಿರ್ವಹಣೆ ಮಾಡ್ತಿದ್ರೆ ಸ್ವಲ್ಪ ದಿವಸ ತಡ್ಕೊಂಡ್ರೆ ಸಾಕು.
ನೋಡಿ, ಒಬ್ಬ ಸರ್ಕಾರ ಇವತ್ತು
ಇದುವರೆಗೂ ಅಕ್ಕ ತಂಗಿಯರಾಗಿ ಅಣ್ಣ ತಮ್ಮಂದಿರಾಗಿ ಎಲ್ಲ ನಡ್ಸ್ಕೊಂಬಂದಿದ್ದೀರಿ. ಎಲ್ರಿಗೂ ಶುಭಾಶಯ.
2025 ಮತ್ತು 26ನೇ ಕೊನೆಯ ಗ್ರಾಮ ಸಭೆ ಇಂಡ್ಲವಾಡಿ ಗ್ರಾಮ ಪಂಚಾಯತಿದು. ಈ ಗ್ರಾಮ ಸಭೆಯಲ್ಲಿ ಎಲ್ಲ ಏನು ಸದಸ್ಯರು ಮತ್ತು ಎಲ್ಲ ಅಧಿಕಾರಿಗಳು ಭಾಗವಹಿಸಿದ್ದಾರೆ. ಕೆಲವು ಅಧಿಕಾರಿಗಳು ಬಂದಿಲ್ಲ, ಅವರು ಬೇರೆ ಬೇರೆ ಕಾರಣಗಳಿಂದ ಬಂದಿಲ್ಲ ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ನೋಡಲ್ ಆಫೀಸರ್ ಅವರು ಏನಿದ್ದಾರೆ ಅವರಿಗೆ ನೋಟಿಸನ್ನು ಕೊಡಬೇಕು ಅಂತ ಕೂಡ ಹೇಳಿದ್ದೇವೆ. ಇದು ಆಗ್ತದೆ. ಇವತ್ತು ಎಲ್ಲ ಗ್ರಾಮಗಳ ಮುಖಂಡರು ಮತ್ತು ಧುರೀಣರು ಮತ್ತು ರಾಜಕೀಯ ಮುಖಂಡರು ಕೂಡ ಬಂದು ತಮ್ಮ ತಮ್ಮ ಗ್ರಾಮಗಳ ಬಗ್ಗೆ ಆ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು, ಮುಂದೆ ಆಗಬೇಕಾಗಿರ್ತಕ್ಕಂಥ ಎಲ್ಲ ಕಾಮಗಾರಿಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿದ್ವಿ. ಈ ಒಂದು ಚರ್ಚೆಯ ಪ್ರಕಾರ ಕಾಮಗಾರಿಗಳು ಮುಂದಿನ ದಿನಗಳು ಆಗ್ತವೆ. ಕೊನೆಯದಾಗಿ ನಮ್ಮ ಏನು 25-26ನೇ ಸಾಲಿನ ಕೊನೆಯ ಗ್ರಾಮ ಸಭೆ ನಮ್ಮದು. ಈ ಕೊನೆಯ ಗ್ರಾಮ ಸಭೆಯಲ್ಲಿ ಹಲವಾರು ವಿಚಾರಗಳು ಚರ್ಚೆ ಆದರೂ ಕೂಡ ಕೆಲವು ಮಾಡಿಲ್ಲ ಅಂತಕ್ಕಂಥ ನಿರಾಶೆ, ಕೆಲವು ಮಾಡಿದ್ದೀವಿ ಅಂತಕ್ಕಂಥ ಒಂದು ಸಂತೋಷ, ಎರಡನ್ನೂ ಕೂಡ ಹೊತ್ಕೊಂಡು ಇವತ್ತು ನಾವು ಈ ಒಂದು ಗ್ರಾಮ ಸಭೆಯನ್ನು ಮುಗಿಸ್ತಾ ಇದ್ದೀವಿ.
ಪಂಚಾಯಿತಿಯ ಇದು ಕೊನೆಯ ಗ್ರಾಮ ಸಭೆ ಅಂತ ಹೇಳಿದಾಗ ಬಹಳ ನೋವಾಗ್ತದೆ. ಇನ್ನೊಂದು ಕಡೆ ಗ್ರೇಟರ್ ಬೆಂಗಳೂರು ಅಥವಾ ಅದರ ಅಡಿಯಲ್ಲಿ ಪುರಸಭೆ ಮತ್ತು ಅಥವಾ ನಗರಸಭೆ ಆಗ್ತದೆ ಅಂತಕ್ಕಂಥ, ಇನ್ನೂ ಉನ್ನತೀಕರಣ ಆಗ್ತೇವೆ, ಇನ್ನೂ ಉನ್ನತ ದರ್ಜೆಗೆ ಹೋಗ್ತೇವೆ ಅಂತಕ್ಕಂಥ ಒಂದು ಸಂತೋಷನೂ ಸಹ ಒಂದು. ಇವೆರಡನ್ನೂ ಸಹ ಸಮಾನಾಂತರವಾಗಿ ತೆಗೆದುಕೊಂಡು ಅಧಿಕಾರ ವಿಕೇಂದ್ರೀಕರಣದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತವೆ ಅದನ್ನೆಲ್ಲವನ್ನು ನಾವು ಆತ್ಮೀಯವಾಗಿ ಸ್ವಾಗತಿಸೋಣ, ಆ ಕಾಲಕ್ಕೆ ತಕ್ಕಂತೆ ಮಾರ್ಪಾಡಾಗೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇದುವರೆಗೂ ನಾವು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಸಕ್ರಿಯವಾಗಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ವಾರ್ಡಿನ ಎಲ್ಲ ನಾಗರಿಕರಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ.